ಇಲ್ಲಿ ಬಂದು ನನಗೆ ಲೈಫ್ ಅಂತೂ ರಿವೈಂಡ್ ಆದಂಗ ಆಗ್ಬಿಡ್ತು. ಎಲ್ಲಿ ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ.
ಅವತ್ತು ನಾನು ಟಿಕ್ಕಿ ಆಡ್ತಿದ್ದೆ, ಗೋಲಿ ಆಡ್ತಿದ್ದೆ, ಚೂರ್ಚೆಂಡು ಆಡ್ತಾಯಿದ್ದೆ.
ಹಾಂ, ಫಸ್ಟು ಮನೆಯಲ್ಲಿ ದೊಡ್ಡೋರು ಚೇಂಜ್ ಆದ್ರೆ ಆಮೇಲೆ ಮಕ್ಕಳು ಚೇಂಜ್ ಆಗ್ತಾರೆ ಅಂತ.
ಚೇಂಜ್ ಆದರೆ ಆಮೇಲೆ ಆಗುತ್ತೆ. ಆದರೆ ಇವತ್ತು ಮೇಡಮ್ ನೀವು ಕೇಳ್ತಾ ಇರೋ ಪ್ರಶ್ನೆ ತುಂಬ ಅರ್ಥಗರ್ಭಿತವಾದಂಥ ಮಾತು. ಯಾಕೆಂದರೆ ಇವತ್ತಿನ ದಿನದಲ್ಲಿ ನಾನು ಸಹ ಅದೇ ಒಂದು ಇದರಲ್ಲಿ ಇದ್ದೀನಿ.
ಅದೇ ಡಿಲೆಮಾ ಎಲ್ಲರಿಗೂ.
ಯಾಕೆ ಅಂದರೆ ನನಗೆ ಎರಡು ಹೆಣ್ಮಕ್ಳಿದ್ದಾರೆ.
ಹಾಂ ಸರ್, ನಾನು ಆ್ಯಕ್ಚುಲಿ ಜಾಪಾನಿಗೆ ಹೋಗಿದ್ದೆ. ಅಲ್ಲಿ ಏನಿದ್ರೆ ಎಲ್ಲರ ಮನೆ ಹತ್ರ ಸ್ವಲ್ಪ ಸ್ವಲ್ಪ ಜಾಗ ಉಳಿದಿರುತ್ತಲ್ಲ, ಅಲ್ಲಿ ಎಂಟಿ ಬಿಡಂಗೆ ಇಲ್ಲ ಅವರು. ಅವ್ರ ಮನೆಯಲ್ಲಿ ಏನಾದರೂ ಒಂದು ಫ್ರೂಟ್ಸು ವೆಜಿಟೇಬಲ್ಸ್ ಅವರಾಗೆ ಇದು ಮಾಡ್ತಾರೆ. ಹಾಯ್ ಹೆಲೋ ಹೋಲಾ ಬೊಂಜೋ, ನಾನು ನಿಮ್ಮ ಮಿಸ್ಬಾ. ಇವತ್ತು ನಾವು ಇಲ್ಲಿ ಸ್ಪೆಷಲಿ ಸ್ಟೇಡಿಯಂ ಅಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಸ್ಪೋರ್ಟ್ಸ್ ಆರ್ಗನೈಸ್ ಮಾಡಿದ್ದಾರೆ, ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಸ್ಟೇಡಿಯಂ ಅಲ್ಲಿ ಇವತ್ತು ಬಂದಿದ್ದೀವಿ. ನಮಗೆ ಮ್ಯಾಮ್ ಹೇಳ್ತಿದ್ದಾರೆ ಇವತ್ತು ಏನು ಸ್ಪೋರ್ಟ್ಸ್ ಆರ್ಗನೈಸ್ ಮಾಡಿದ್ದಾರೆ ಅಂತ ನಮಗೆ ಹೇಳಿ ಮ್ಯಾಮ್.
ಮೇಡಮ್, ನಾವು SLV international ಶಾಲೆಯಿಂದ ನಾರ್ತ್ ಝೋನ್ ಹೈಸ್ಕೂಲ್ ಸ್ಪೋರ್ಟ್ಸ್ನ ನಾವು ನಮ್ಮ ಶಾಲೆ ಕಡೆಯಿಂದ ಆರ್ಗನೈಸ್ ಮಾಡ್ತಾ ಇದ್ದೀವಿ.
ಓಕೆ, ಇಲ್ಲಿ ಎಷ್ಟು ಟೋಟಲ್ ಸ್ಕೂಲ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇವತ್ತು?
32 ಶಾಲೆಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
32 ಶಾಲೆಗಳು ಇಲ್ಲಿ ಆಲ್ ಓವರ್ Hassan district.
ಹಾಸನದ ಸುತ್ತಮುತ್ತ ಎಲ್ಲ ಭಾಗಗಳಲ್ಲಿ. ಇದರಿಂದ taluk level, next district level, ಈ ಥರ participate ಮಕ್ಕಳುಗಳು ಯಾವುದ್ರಲ್ಲಿ ಗೆಲ್ತಾರೆ ಅದರಲ್ಲಿ ಮುಂದೆ ಹೋಗ್ತಾರೆ.
Okay, ಹಾಂ, ಓಕೆ, ಇಲ್ಲಿ ಏನು ಸೆಲೆಕ್ಟ್ ಆಗ್ತಾರೆ ಮತ್ತೆ ನೆಕ್ಸ್ಟ್ ಸ್ಟೇಟ್ ಲೆವೆಲಿಗೆ ಮಾಡ್ತಾರೆ.
ನೆಕ್ಸ್ಟ್ ಸ್ಟೇಟ್ ಲೆವೆಲ್ಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ.
ಓಕೆ, ಇದು ಏನು ಟೈಮಿಂದ ಸ್ಟಾರ್ಟ್ ಆಗ್ತಿದೆ, ಎಷ್ಟು ದಿನ ಇವೆಂಟ್ ನಡೀತಿದ್ದು?
2 ದಿನ ನಡೆಯುತ್ತೆ ಮೇಡಮ್ ಇದು.
2 ದಿನ ನಡೀತೆ, ಇವತ್ತು ಮತ್ತೆ ನಾಳೆ ಇರುತ್ತೆ.
ನಾಳೆ
ಇವತ್ತು ಯಾವ್ಯಾವ ಸ್ಪೋರ್ಟ್ಸ್ ಎಲ್ಲ ಇದೆ ಇದರಲ್ಲಿ?
Kabaddi, volleyball, throwball, high jump, ಎಲ್ಲ ಸ್ಪೋರ್ಟ್ಸ್ಗಳು ಇದೆ ಮೇಡಮ್. ಅಥ್ಲೆಟಿಕ್ಸ್, ಪ್ರತಿಯೊಂದು ಎಲ್ಲ ಸ್ಪೋರ್ಟ್ಸ್ಗಳು ಕೂಡ ಇದೆ.
ಆಲ್ಮೋಸ್ಟ್ ಎಲ್ಲ ಸ್ಕೂಲ್ ಕವರ್ ಮಾಡ್ತಾರೆ. High school 6, 7, 8, sorry 8, 9, 9, 10th, 8, 9, 10th ಮೂರು ಕ್ಲಾಸಸ್.
9th, 10th.
ಓಕೆ, ಇದೆಲ್ಲ ಮೂರು ಕವರ್ ಮಾಡ್ತಿದ್ದಾರೆ. ಇವತ್ತು ಹೆಂಗೆ ಇವೆಂಟ್ಸ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಾವು ನೋಡೋಣ ಅಂತೆ ಬನ್ನಿ. ಇವತ್ತು ನಮ್ಮ ಜೊತೆ ಇದ್ದಾರೆ ರುದ್ರೇಗೌಡ ಸರ್, ಇವರು SLV school secretary. ಇವರು ನಮಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಹೆಂಗ್ ನಡೀತಾ ಇದೆ ಇದೆಲ್ಲ ಇವೆಂಟ್.
ಸ್ಕೂಲ್ದು ಇದು ಪ್ರಥಮ ಬಾರಿಗೆ ನನಗೆ ಆರ್ಗನೈಸ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ.
ಓಕೆ
ಇದಕ್ಕಿಂತ ಮುಂಚೆ ಪ್ರೈಮರಿ ಶಾಲೆಗಳಲ್ಲಿ ತಾಲೂಕು ಮಟ್ಟದವರೆಗೂ ನಾನು ಕ್ರೀಡಾಕೂಟಗಳನ್ನ ನಡೆಸ್ಕೊಟ್ಟಿದ್ದೀನಿ.
ಓಕೆ ಓಕೆ,
ಯಾಕೆಂದರೆ ಈ ಉತ್ತರ ವಲಯದಲ್ಲಿ ಹೆಚ್ಚು ಕಡಿಮೆ ಒಂದು 32 ಶಾಲೆಗಳು, ಒಂದು 1800 ಮಕ್ಕಳುಗಳು ಭಾಗವಹಿಸ್ತಾರೆ.
ಹಾಂ ಹಾಂ ಹಾಂ, ಓಕೆ,
ಅದರಿಂದ ಅವ್ರಿಗೆ ಊಟದ ವ್ಯವಸ್ಥೆ, ಮಕ್ಕಳಿಗೆ ಬಹುಮಾನದ ವ್ಯವಸ್ಥೆ, ಮತ್ತು ಬಂದಂಥ ಅತಿಥಿಗಳಿಗೆ ಸತ್ಕಾರ, ಒಂದು ಸೇವೆ ಒಂದು ಮಾಡೋದಕ್ಕೆ ನನಗೊಂದು ಅವಕಾಶ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ,
ನಾನು ಒಂದು 20 ವರ್ಷ ಶಿಕ್ಷಕ ವೃತ್ತಿಯಲ್ಲೇ ನಾನು ಕಾರ್ಯನಿರ್ವಹಿಸಿದಂಥದ್ದು.
ತುಂಬ ಪ್ರೌಡ್ ಫೀಲ್ ಆಗ್ತಿರ್ಬೇಕಲ್ವಾ ಸರ್?
ಖಂಡಿತ
ಅಲ್ಲಿ ನೀವು ಒಂದ್ಸಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಬರ್ತಾ ಇದ್ರಿ, ಇವಾಗ ಹೋಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮಗೆ ತುಂಬಾ ಖುಷಿ ಆಗುತ್ತೆ ಅನ್ಸುತ್ತೆ ಅಲ್ವಾ?
ಖಂಡಿತ ಮೇಡಮ್. ನಾನು ಸಂಸ್ಥಾಪಕ, ಈ ಸಂಸ್ಥೆಯ ಸಂಸ್ಥಾಪಕನಾಗಿ ಮತ್ತೆ ನನ್ನ ಜೊತೆ ಕೆಲಸ ಮಾಡಿದಂಥ ಶಿಕ್ಷಕರಿಗೆ ಗೌರವಿಸುವಂಥದ್ದು, ಮತ್ತು ಅತಿಥಿಗಳಿಗೆ ಗೌರವಿಸುವಂಥದ್ದು, ಮಕ್ಕಳಿಗೆ ಸತ್ಕಾರ ಮಾಡುವಂಥದ್ದು, ಇವೆಲ್ಲ ನನ್ನ ಸೌಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್, ಈ ಥರ ಇವೆಂಟ್ಸ್ ಎಲ್ಲ ಮಕ್ಕಳಿಗೆ ಮಾಡಿದಾಗ ಏನು ಎನ್ಕರೇಜ್ ಮಾಡಿದಾಗ ಅವರಿಗೆ ಏನು ಬೆನಿಫಿಟ್ ಆಗ್ಬೋದು ಫ್ಯೂಚರಲ್ಲಿ, ಅವರಿಗೆ ರಿಸರ್ವೇಷನ್ಸ್ ಎಲ್ಲ ಸಿಗುತ್ತೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಎಲ್ಲ, ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ ಸರ್?
ಇದು ನಾನು ಯಾವುದೇ ಆಟ ಆಗಿರಲಿ, ಅದು ಕರ್ನಾಟಕದ್ದು ಅಂದಾಗ ಕರ್ನಾಟಕದ ಒಂದು ಟೀಮ್ ಆಡ್ತಾ ಇದ್ದೇನೆ, ನನಗೆ ಗೊತ್ತಿಲ್ಲದೆ ಆಟ ಆಗಿರ್ಬೋದು, ನಾನು ಎಂಕರೇಜ್ ಕೊಡ್ತೀನಿ.
ಹ್ಞೂ ಹಾಂ ಹಾಂ,
ಆ ನಂತರ ನಮ್ಮ ಭಾರತ ದೇಶ ಆಡ್ತಾ ಇದ್ದೇನೆ, ಅದಕ್ಕೆ ಎಂಕರೇಜ್ ಕೊಡ್ತೀನಿ.
ಓಕೆ,
ನಾನು ಫಸ್ಟು ಪ್ರಥಮವಾಗಿ ನಮ್ಮ ಸ್ಥಳೀಯದಕ್ಕೆ ಆದ್ಯತೆ ಕೊಡುವಂಥದ್ದು.
ಹ್ಞೂ,
ಯಾಕೆಂದರೆ ಸ್ಥಳೀಯ ಪ್ರತಿಭೆಗಳು ಬಂದಾಗ ಮಾತ್ರ ಅದು ಮುಂದೆ ಕ್ರೀಡಾಕೂಟದಲ್ಲಿ ಯಶಸ್ಸನ್ನು ಸಾಧಲಿಕ್ಕೆ ಸಾಧ್ಯ ಆಗುತ್ತೆ.
ಕರೆಕ್ಟ್,
ಹಾಗಾಗಿ ನಾವು ಮಕ್ಕಳ ಒಂದು ಬೌದ್ಧಿಕವಾಗಿ ದೈಹಿಕವಾಗಿ ಬೆಳವಣಿಗೆ ಆಗಬೇಕು ಅಂದರೆ ಆಟ ಪಾಠ ಎರಡೂ ಅತ್ಯವಶ್ಯಕವಾಗಿ ಶಿಕ್ಷಕ ವೃತ್ತಿನಲ್ಲಿ ಅವಶ್ಯಕವಾಗಿ ಬೇಕಾಗಿರುತ್ತೆ.
ಸರ್, ಇವತ್ತು ಪೇರೆಂಟ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಜಾಸ್ತಿ ಸ್ಟಡೀಸ್ ಮೇಲೆನೆ ಫೋಕಸ್ ಮಾಡ್ತಾ ಇದ್ದಾರೆ. ಸ್ಪೋರ್ಟ್ಸ್ ಅದೆಲ್ಲ ಕಮ್ಮಿ ಆಗ್ತಿದೆ, ವಿಡಿಯೋ ಗೇಮ್ಸ್, ಮೊಬೈಲ್ಸ್ ಅಲ್ಲೆಲ್ಲ ಜಾಸ್ತಿ ಆಗಿದೆ. ಅದಕ್ಕೆ ನೀವು ಪೇರೆಂಟ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಹೆಂಗೆ ಎನ್ಕರೇಜ್ ಮಾಡ್ಬೋದು ಅಥವಾ ನೀವ್ ಏನ್ ಮಾಡಿದ್ರೆ ಮಕ್ಕಳು ಎನ್ಕರೇಜ್ ಆಗಿ ಈ ಸೈಡ್ ಜಾಸ್ತಿ ಬರ್ಬೋದು ಅಂತ?
ಮೇಡಮ್, ನೀವು ಕೇಳ್ತಾ ಇರೋ ಪ್ರಶ್ನೆ ತುಂಬ ಅರ್ಥಗರ್ಭಿತವಾದಂಥ ಮಾತು. ಯಾಕೆಂದರೆ ಇವತ್ತಿನ ದಿನದಲ್ಲಿ ನಾನು ಸಹ ಅದೇ ಒಂದು ಇದರಲ್ಲಿ ಇದ್ದೀನಿ.
<laughs> ಅದೇ ಡಿಲೆಮಾ ಎಲ್ಲರಿಗೂ.
ಯಾಕೆ ಅಂದರೆ ನನಗೆ ಎರಡು ಹೆಣ್ಮಕ್ಳಿದ್ದಾರೆ.
ಹಾ ಹಾ
ಎರಡು ಹೆಣ್ಮಕ್ಳನ್ನ ಯಾವ ರೀತಿ ಅಂದರೆ ಒಂದು ಗಾಜಿನ ಒಂದು ಬೊಂಬೆಯಾಗಿ ನೋಡ್ಕೋತಾ ಇದ್ದೀನಿ, ಬಿದ್ದರೆ ಹೊಡೆದೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ.
ಹಾ ಹಾ <laughs>
ಏನಾಗಿದೆ ಅಂದರೆ ನಮ್ಮ ಸಮಾಜದಲ್ಲಿ ಅಷ್ಟು ಮುದ್ದಾಗಿ ಸಾಕ್ತಾ ಇದೀವಿ ನಾವು.
ಹಾ
ಹೊರಗಡೆ ನಾನು ಇವತ್ತಿನ ಜೀವನವನ್ನು, ನನಗೆ ಒಂದು 51 52 ವರ್ಷ ನನಗೆ. ಅವತ್ತು ನಾನು ಟಿಕ್ಕಿ ಆಡ್ತಿದ್ದೆ, ಗೋಲಿ ಆಡ್ತಿದ್ದೆ, ಚೂರ್ಚೆಂಡು ಆಡ್ತಾಯಿದ್ದೆ, ಕುಂಟೆಬಿಲ್ಲೆ ಆಡ್ತಾಯಿದ್ದೆ.
ಹಾ ಹ್ಮ್ ಹ್ಮ್
ಇವೆಲ್ಲ ಆಟಗಳನ್ನ ಮಣ್ಣಲ್ಲಿ ಆಟ ಆಡ್ಕೊಂಡು ಬರ್ತಾರಂಥ ಕಾಲ ಅವತ್ತು.
ಹಾ ಕರೆಕ್ಟ್.
ಇವತ್ತು ಯಾವ ಮಕ್ಕಳು ಮಣ್ಣಲ್ಲಿಲ್ಲ, ಇವತ್ತು ಎಲ್ಲ ವಿಡಿಯೋ ಗೇಮ್ಸಲ್ಲಿ ಒಳಗಡೆ ಇದ್ದಾರೆ.
ಹಾ, ಒಳಗಡೆ ಇದ್ದಾರೆ. ಅದರಲ್ಲೂ ಸ್ಪೋರ್ಟ್ಸ್ ಅಕಾಡೆಮಿ.
ಆ ಹೊರಗಡೆ ಬರೋ ಅಂಥ ಮಕ್ಕಳನ್ನ ಭಾಳ ಕಮ್ಮಿ ಆಗಿದೆ. ಇದು ಶಾಲಾ ಹಂತದಲ್ಲಿ ಆಗಬೇಕು.
ಕರೆಕ್ಟ್. ಹ್ಮ್
ಮನೆಯಲ್ಲಿ ಯಾವುದೇ ಪೋಷಕರು ಮಾಡೋಕ್ಕಾಗಲ್ಲ. ಹೆದರಿಕೆ ಅನ್ನೋದು ಇದೆ.
ಹ್ಮ್
ಮಕ್ಳು ಕರ್ಕೊಂಡೋಗಿ ಆಚೆಗೆ ಬಿಟ್ರೆ ಏನಾಗುತ್ತಪ್ಪ, ಮುರಿದೋದ್ರೆ ಏನಾಗುತ್ತಪ್ಪ.
ಹಾ ಹಾ
ನಾನು ಮಕ್ಳನ್ನ ಕರ್ಕೊಬಂದು ಒಂದು ಹುಡುಗಿದ ಕೈ ಮುರಿದೋಗಿತ್ತು ಹೈ ಜಂಪಲ್ಲಿ, ಕೇರ್ ಮಾಡಲಿಲ್ಲ.
ಹಾ
ಆ ಮಗು ಇದು ಮಾಡಿಸಿ 7ನೇ ಕ್ಲಾಸಲ್ಲಿ ನಾನು ಸಿದ್ದೇಶ್ವರ ಮಠದಲ್ಲಿ ಶಾಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಆ ಮಠಕ್ಕೆ ಸಂಬಂಧಪಟ್ಟಂಥ ಮಗು ಅದು.
ಹಾ ಹಾ ಸರ್, ಮೊದಲು ಏನಾಗ್ತಾ ಇತ್ತು ಅಂದ್ರೆ ಎಲ್ಲ ಸ್ಟ್ರಾಂಗ್ ಇರ್ತಾ ಇತ್ತು.
ಹಾಗಾಗಿ
ಇವಾಗ ಜಾಸ್ತಿ ಮಕ್ಳಿಗೆ ಪ್ಯಾಂಪರ್ ಮಾಡಿ ಅವರೆಲ್ಲ ಸಾಫ್ಟ್ ಆಗ್ಬಿಡ್ತಿದಾರ. ಮೊದ್ಲು ಸ್ಟ್ರಾಂಗ್ ಇರ್ತಾ ಇದ್ರು. ಹೆಂಗೆ ನಾವು ಹಳ್ಳಿ ಕಡೆ ಎಲ್ಲ ನೋಡ್ತಾ ಇದ್ವಿ, ಮೇಲೆ ಮನೆ ಮನೆ ಮೇಲೆ ಹಾರಿ ಎಲ್ಲ ಹೋಗ್ತಾ ಇದ್ರು. ಈಗಿನ ಮಕ್ಳು ಹೆಂಗಾಗಿದಾರೆ ಅಂದ್ರೆ ಆಚೆ ಹೋಗಕ್ಕೇನೆ ಸನ್ನಿ ಇರುತ್ತೆ, ಅದು ಇದು ಅಂತ ಎಲ್ಲ ತುಂಬಾ ಓವರ್ ಪ್ಯಾಂಪರ್ ಆಗ್ಬಿಡ್ತಿದ್ಯಾ ಅಂತ.
ಸರ್ ಅದಕ್ಕೆ ಕಾರಣ ನಾವೇನೇ ಮೇಡಮ್.
ಹಾ
ನಾವು ಪೋಷಕರಾದಂತಾರೆ ನಾವು ಈಗೇನಾಗುತ್ತೆ ಅಂದರೆ ನಮ್ಮ ಮಕ್ಕಳನ್ನ ನಾವು ಆಚೆಗೆ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೆ ನಾನು ಬಂದೆ. ನನ್ನ ದೊಡ್ಡ ಮಗಳು ಇವತ್ತು ಈ ಸತಿ ಮೆಡಿಕಲ್ ಹೋಗ್ತಾಳೆ, ರೋಡ್ ದಾಟಲ್ಲ.
ಹಾ ಹಾ <laughs> ಸರ್, ಅದಕ್ಕೆ ಆಚೆ ಬರ್ಬೇಕಂದ್ರೆ ಹೆಂಗೆ ನೀವು ಬರ್ಬೇಕು ಅಂತ ಬೇರೆ ಎಲ್ಲ ಪೇರೆಂಟ್ಸ್ ಜನರಲಿ ಅದೇ ಇರುತ್ತೆ.
ನಾನು ದಾಟ್ಸಿಲ್ಲ ರೋಡ್ನ ಕೈಲಿ ನಾನು. ಆದ್ರೆ ಪೋಷಕರ ಮನಸ್ಥಿತಿ ಬದಲಾಗುತ್ತೆ,
ಹಾ, ಫಸ್ಟು ಮನೆಯಲ್ಲಿ ದೊಡ್ಡೋರು ಚೇಂಜ್ ಆದ್ರೆ ಆಮೇಲೆ ಮಕ್ಳು ಚೇಂಜ್ ಆಗ್ತಾರೆ ಅಂತ.
ಚೇಂಜ್ ಆದರೆ ಆಮೇಲೆ ಆಗುತ್ತೆ. ಆದರೆ ಇವತ್ತಿನ ಪರಿಸರ ಏನಿದೆ ತುಂಬ ಹದಗೆಟ್ಟಿದೆ.
ಹಾ ಹಾ
ನೋಡ್ತಾ ನೋಡ್ತಾ ಇದ್ದಾಗ ನಮ್ಮ ಮನಸ್ಸಿಗೆ ಓ ನಮ್ಮ ಮಕ್ಳು ಆಚೆಗೆ ಹೋದ್ರೆ ಹೆಂಗಪ್ಪ ಏನಪ್ಪ ಅನ್ನೋ ಪರಿಸ್ಥಿತಿನೂ ಆಗಿದೆ.
ಹ್ಮ್ ಹಾ
ಈ ಪರಿಸರ ಇದು ನಾವೇನಿದೆ ಈ ವಾತಾವರಣ ಬದಲಾಗಬೇಕು ಅಂದರೆ ಪ್ರತಿಯೊಬ್ಬ ಮನುಷ್ಯನು ಮನುಷ್ಯನಾಗಿ ಯೋಚನೆ ಮಾಡಬೇಕು, ಮನುಷ್ಯತ್ವನ ಯೋಚನೆ ಮಾಡಬೇಕು.
ಹ್ಮ್ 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 ಕರೆಕ್ಟ್.
ಆಗ ಬದಲಾವಣೆ ಆಗಕ್ಕೆ ಸಾಧ್ಯ.
ಇವಾಗ ಫಿಸಿಕಲ್ ಆಕ್ಟಿವಿಟೀಸ್ ಎಲ್ಲ ಕಮ್ಮಿ ಆಗಿ ಹಾರ್ಟ್ ಅಟ್ಯಾಕ್ಸ್ ಅದು ಇದು ಅಂತ ಎಲ್ಲ ಇನ್ಕ್ರೀಸ್ ಆಗ್ತಿದೆ. ಇವತ್ತು ಇರ್ತೀವಿ, ನಾಳೆ ಹೆಂಗಂತಾನೆ ಇಲ್ಲ, ಓಲ್ಡ್ ಅಂತಾನೆ ಇಲ್ಲ, ಮಕ್ಳಂತಾನೆ ಇಲ್ಲ, ಎಲ್ಲರಿಗೂ ಇವಾಗ ಹಾರ್ಟ್ ಅಟ್ಯಾಕ್ಸ್ ಬರ್ತಾ ಇದೆ. ಫಿಸಿಕಲ್ ಆಕ್ಟಿವಿಟೀಸ್ ಕಮ್ಮಿ ಆಗ್ಬಿಟ್ಟಿದೆ ಅಂತ ಮೋಸ್ಟ್ಲಿ ಆ ರೀಸನ್.
ಅದಕ್ಕೆ ಅಂತಲೂ ಹೇಳಲಿಕ್ಕೆ ಬರಲ್ಲ. ಇವತ್ತು ಒಬ್ಬ ರೈತನಾಗಿ ಇಲ್ಲಿ ಹೇಳ್ತಾ ಇದ್ದೀನಿ, ಶಿಕ್ಷಕನಾಗಿ ಹೇಳ್ತಾ ಇಲ್ಲ ಅಥವಾ ಶಾಲೆ ಸಂಸ್ಥಾಪಕನಾಗಿ ಹೇಳ್ತಾ ಇಲ್ಲ. ನಾನು ಬಳಸ್ತಾ ಇರುವಂತಹ ಕೀಟನಾಶಕಗಳು ಇದನ್ನ ಸಿಂಪಡಣೆ ಮಾಡಿ ಆಹಾರದ ಒಳಗಡೆ ಅದು ಬೆರೆತು ಅದು ಮನುಷ್ಯನಿಗೆ ಬಾಡಿಗೆ ಎಫೆಕ್ಟ್ ಮಾಡ್ತಾ ಇದೆ.
ಹ್ಮ್ ಹಾ
ಇದು ಮೂಲ ಕಾರಣ.
ಹಾ
ಇಲ್ಲಿ ನಾವು ರೈತರುಗಳು ಬದಲಾಗಬೇಕು ಅಂದ್ರೆ ನಮ್ಮ ಸರ್ಕಾರ ಬದಲಾಗಬೇಕು, ಅದು ಉತ್ಪಾದನೆ ಮಾಡ್ತಾ ಇರೋದನ್ನ ಕಮ್ಮಿ ಮಾಡಬೇಕು.
ಹಾ
ಮೇಯ್ನ್ ಇದು ಒಂದು ದಂಧೆ.
ಸ್ಟೆಪ್ಪಿಂದಾನೇ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಸ್ಟಾರ್ಟ್ ಮಾಡಬೇಕು.
ಖಂಡಿತ
ಇಲ್ಲಿ ಅಲ್ಲಿ ಅಂತ ಎಲ್ಲ ಫಸ್ಟ್ ಬೇಸಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ಒಂದು ನಮಗೆ ಸೊಲ್ಯೂಷನ್ ಸಿಗುತ್ತೆ ಅಂತ.
ಖಂಡಿತ ಸಿಗುತ್ತೆ ಮೇಡಮ್. ಯಾಕಂದ್ರೆ ಅದೇ ಜಾಗದಲ್ಲಿ ಸ್ವಂತ ಬೆಳೆದು ತಿನ್ನಕ್ಕೆ ಪ್ರಾರಂಭ ಮಾಡ್ತಾನೆ, ಆವತ್ತು ಆರೋಗ್ಯ ಬದಲಾವಣೆ ಆಗಕ್ಕೆ ಸಾಧ್ಯ.
ಹಾ ಸರ್, ನಾನು ಆಕ್ಚುಲಿ ಜಪಾನಿಗೆ ಹೋಗಿದ್ದೆ. ಅಲ್ಲಿ ಏನಿದ್ರೆ ಎಲ್ಲರ ಮನೆ ಹತ್ರ ಸ್ವಲ್ಪ ಸ್ವಲ್ಪ ಜಾಗ ಉಳ್ದಿರುತ್ತಲ್ಲ, ಅಲ್ಲಿ ಎಂಟಿ ಬಿಡಂಗೆ ಇಲ್ಲ ಅವರು. ಅವ್ರ ಮನೆಯಲ್ಲಿ ಏನಾದರೂ ಒಂದು ಫ್ರೂಟ್ಸು, ವೆಜಿಟೇಬಲ್ಸ್ ಅವರಾಗೆ ಇದು ಮಾಡ್ತಾರೆ. ಇವಾಗ ನಾವು ಕಂಪೇರ್ ಮಾಡಿದ್ರೆ ಅವ್ರ ಲೈಫ್ ಸ್ಪ್ಯಾನ್ ಆಲ್ಮೋಸ್ಟ್ 83 ಇಯರ್ಸ್ ಅಂತೆ. ನಾನು ನೋಡಿದಾಗ 70 ಇಯರ್ಸ್. ನಾನು ಹಾಗೆ ಹೇಳ್ತಾ ಇದ್ದೀನಿ, ನಾನು ಹೋಗುವಾಗ ಎಸ್ಕಲೇಟರ್ ತಗೋತಾ ಇದ್ದೆ, ಅದ್ರಲ್ಲಿ 70, 75, 80 ಇರೋರು ಎಲ್ಲ ಸ್ಟೆಪ್ಸ್ ತಗೋತಾ ಇದ್ರು. ಅವರಿಂದ ನಾವು ಅದು ಕಲ್ತ್ಬಿಟ್ಟು ನಾವು ಸ್ಪೆಷಲಿ ಬೆಳೆಯೋದಿದೆ ಅಲ್ಲ, ಅವ್ರು ಎಲ್ಲ ಕಡೆನೂ ಸ್ವಲ್ಪನೂ ಜಾಗ ಎಕ್ಸ್ಟ್ರಾ ಬಿಡಲ್ಲ. ಅಲ್ಲಿ ಜಾಗ ಉಳಿದಿದ್ರೆ ಗೌರ್ಮೆಂಟ್ ರೂಲ್ ಇದೆ ಅಂತೆ, ಅವರಾಗೆ ಅವ್ರು ಏನಾದ್ರು ಬೆಳೆಸ್ಬೇಕು. ಆ ಥರ ನಮಗೂ ಏನಾದ್ರು ಸರ್ಕಾರ ರೂಲ್ ತಂದ್ರೆ ಅಥವಾ ನಾವು ಹಾಗೆ ಅದನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ದಟ್ಟು ನಮ್ಮ ಲ್ಯಾಂಡ್ ಅಲ್ಲಿ ಎಷ್ಟು ಚೆನ್ನಾಗಿ ಇದೆಲ್ಲ ಬರುತ್ತೆ. ಆ ಥರ ಎಲ್ಲ ಮಾಡಿದಾಗ ಮೋಸ್ಟ್ಲಿ ಅಲ್ಲಿಂದ ನಮಗೆ ಎನ್ಕರೇಜ್ ಸಿಕ್ಕಿ ಸ್ವಲ್ಪ ಅಲ್ಲಿಂದ ಚೇಂಜಸ್ ಬರ್ಬೋದಲ್ವಾ? ಹ್ಮ್ ಹ್ಮ್
ಈ ನೀವೇನು ಹೇಳಿದ್ರಿ ಜಪಾನ್ ದೇಶದಲ್ಲಿ ಸರ್ಕಾರ ಇದೆ, ಅದು ಇಂಥ ಒಂದು ವ್ಯವಸ್ಥೆನ ನಮ್ಮ ಸರ್ಕಾರ ತಂದರೆ ಖಂಡಿತ ಅದು ಎಲ್ಲ ರೀತಿಯಲ್ಲೂ ನಮ್ಮ ಭಾರತ ದೇಶ ಇನ್ನೂ ಬಲಿಷ್ಠವಾಗಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ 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 Correct sir. Sir, at last ನೀವು ಸ್ಟೂಡೆಂಟ್ಸಿಗೆ ಹೆಂಗೆ ಎನ್ಕರೇಜ್ ಮಾಡ್ತೀರಾ ಇದೆಲ್ಲ?
ಮಕ್ಕಳ ಪ್ರೀತಿಯಿಂದ ಇಷ್ಟಪಟ್ಟು ಆಟ ಆಡಿ, ಅದನ್ನು ಸೋಲು ಗೆಲುವುಗಳನ್ನು ಮನಸ್ಸಿಂದ ಅದನ್ನು ಸ್ವಾಗತ ಮಾಡಿ. ಸೋಲು ಗೆಲುವು ಇದ್ದಿರುತ್ತೆ, ಸೋತನಿಗೆ ಮೆಟ್ಲಿದೆ, ಹತ್ತಿ ಅದನ್ನು ಗೆಲುವನ್ನು ಸಾಧನೆ ಮಾಡುವಂಥ ಅವಕಾಶನೂ ಇರುತ್ತೆ.
ಹ್ಮ್ ಹ್ಮ್
ಸೋತೆ ಅಂತ ಹೇಳ್ಬಿಟ್ಟು ನಾವು ಬೇಜಾರು ಪಡೋದು ಬೇಡ, ಮುಂದೆ ಗುರಿ ಇಟ್ಕೊಂಡು ತಮ್ಮ ಆಟವನ್ನು ಆಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫೇಲ್ಯೂರ್ is a stepping stone ಅಂತ ಹೇಳ್ತಾರಲ್ಲ. Thank you sir. ಇದನ್ನ ನಮಗೇನು ಎನ್ಕರೇಜ್ ಮಾಡುತ್ತೆ ಅಂದ್ರೆ ನಾವು ಹೆಂಗೆ ಇದನ್ನೆಲ್ಲ ಸ್ಟೆಪ್ಸ್ ತಗೊಂಡು ಮುಂದೆ ವರಿಬೇಕು ಅಂತ. ಸೊ ನಾವಿವಾಗ ಏನೇನು ಇದೆಲ್ಲ ನಡೀತಾ ಇದೆ ಅಂತ ನೋಡೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ Hassan ಮತ್ತು ತಾಲೂಕು ಪಂಚಾಯಿತಿ Hassan, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ Hassan, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ Hassan ಜಿಲ್ಲೆ ಹಾಗೂ ನಮ್ಮ ಶಾಲೆಯ SLV ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಕಂದಲಿ, Hassan ಪ್ರೌಢಶಾಲೆ Hassan ಇವರುಗಳ ಸಂಯುಕ್ತಾಶ್ರಯದಲ್ಲಿ ಗ್ರಾಮಾಂತರ ಪ್ರೌಢಶಾಲೆಗಳ 17ರ ವಯೋಮಿತಿಯ ಬಾಲಕರ ಮತ್ತು ಬಾಲಕಿಯರ ಕ್ರೀಡಾಕೂಟ 2025-26ಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ಕಾರ್ಯಕ್ರಮಕ್ಕೆ ಎಲ್ಲರಿಗಿಂತ ಮೊದಲೇ ಬಂದು ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರಿದ ಬಲರಾಮ್ ಸರ್, ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ Hassan ಶಾಲೆ ಇವರಿಗೆ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ರಂಗನಾಥ್ ಸರ್ ಅವರಿಗೆ ಶಾಲೆ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ವೇದಣ್ಣ ಸರ್ ಅವರಿಗೆ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ಕ್ರೀಡಾಕೂಟದ ಸಂಘಟಕರಾದ ರುದ್ರೇಗೌಡ, ಸಂಸ್ಥಾಪಕನ ಅಧ್ಯಕ್ಷರು, SLV ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಇವರಿಗೂ ಕೂಡ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ.
ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಶೀಲಾ ರುದ್ರೇಗೌಡ ಮೇಡಂ ಅವರಿಗೂ ಸಹ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಜಿಲ್ಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರಾದ ಶ್ರೀಯುತ ರಘು ಸರ್ವರಿಗೂ ಸಹ ಕ್ರೀಡಾಕೂಟದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸುತ್ತೇನೆ. ಜಿಲ್ಲಾ ದೈಹಿಕ ಶಿಕ್ಷಣ ಪ್ರೌಢಶಾಲೆ ಸಂಘದ ಕಾರ್ಯದರ್ಶಿಗಳಾದ ಶ್ರೀಯುತ ಪಾಲಾಕ್ಷರವರಿಗೂ ಕೂಡ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ಜಿಲ್ಲಾ ಕಾರ್ಯದರ್ಶಿಗಳಾದ ಜಿಲ್ಲಾ ಶಿಕ್ಷಣ ದೈಹಿಕ ಶಿಕ್ಷಣ ಪ್ರಾಥಮಿಕ ಶಾಲಾ ಸಂಘದ ಹರೀಶ್ ಅವರಿಗೂ ಕೂಡ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಎಂಬಿ ಮಹಾಲಿಂಗೇಗೌಡ ಸರ್ ಅವರಿಗೂ ಸಹ ಹೃತ್ಪೂರ್ವಕವಾದ ಸುಸ್ವಾಗತವನ್ನ ಬಯಸುತ್ತೇನೆ. ತಾಲೂಕು ದೈಹಿಕ ಶಿಕ್ಷಣ ಸಂಘದ ಕಾರ್ಯದರ್ಶಿಗಳಾದ ಅನಂತ ಅವರಿಗೂ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ. ಕಾರ್ಯದರ್ಶಿಗಳಾದ ಅವರಿಗೂ ಕೂಡ ಇಲ್ಲಿ ನೆರೆದಿರುವ ಮತ್ತು ದೈಹಿಕ ಶಿಕ್ಷಕರಿಗೂ, ಕೋಚ್ಗಳಿಗೂ, ಟೀಮ್ ಮ್ಯಾನೇಜರ್ಗಳಿಗೂ ಮತ್ತು ನಮ್ಮ ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ಎಲ್ಲರಿಗೂ, ಬರುವ ಎಲ್ಲಾ ಕ್ರೀಡಾಪಟುಗಳಿಗೂ ಪ್ರೀತಿಯ ಸುಸ್ವಾಗತವನ್ನ ಕೋರುತ್ತೇನೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಚಿನ್ಮಯ್ ಮೇಡಂ ಅವರಿಗೂ ಕ್ರೀಡಾಕೂಟಗಳ ಪರವಾಗಿ ಮತ್ತು ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಮದಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಬರ್ತಾ ಇದ್ದಾರೆ. ಇವರ ಹಿಂಭಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸಿಗೆ ಸಾಲಾಗಿ ನಿಲ್ಬೇಕು. ನಿಮ್ಮ ಪರಿಚಯ ಕೂಡ ಈಗ ನಡೆಯುತ್ತೆ.
ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ರಂಗನಾಥ್ ಸರ್ ಅವರಿಗೆ ಶಾಲೆಯ ಮತ್ತು ಕ್ರೀಡಾಕೂಟಗಳ ಪರವಾಗಿ ಹಾಗೂ ಶಾಲೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ.
ಪ್ರಯತ್ನ ಮಾಡಬೇಕು ಅಂತ ನಿಮ್ಮನ್ನ ಆತ್ಮೀಯವಾಗಿ ಕೋರ್ತಾ ಇದ್ದೀನಿ. ಕ್ರೀಡಾಪಟುಗಳೆಲ್ಲರೂ ಇರ್ಬೇಕು. ಈಗ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ.
ಶಾಲೆಯಿಂದ ಆಗಮಿಸಿರುವಂತ ನಮ್ಮ ಪುಟಾಣಿ ಮಕ್ಕಳು ಇನ್ನು ಕೆಲವೇ ಕ್ಷಣಗಳಲ್ಲಿ ತಮ್ಮ ಆಟಗಳಲ್ಲಿ ಭಾಗವಹಿಸಿ ಬಹುಮಾನವನ್ನ ಗೆಲ್ಲುವಂತ ಅವಕಾಶ, ಈ ಒಂದು ಕ್ರೀಡಾಕೂಟವನ್ನ ನಡೆಸಿಕೊಡುವಂತ ಸೌಭಾಗ್ಯ ನನ್ನ ಪಾಲಿಗೆ ಈ ದಿನ ಬಂದಿದೆ. ಅದಕ್ಕೆ ಧನ್ಯವಾದಗಳನ್ನ ನಮ್ಮ Hassan ದೈಹಿಕ ಶಿಕ್ಷಣ ಸಂಘಕ್ಕೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಶಾಲೆ ಮಕ್ಕಳೇ ಗೆಲ್ಬೇಕು, ಈಗಲೂ ಇರುತ್ತೆ. ಆದ್ರೆ ಈಗ ಇರೋರೆಲ್ಲ ನಮ್ಮ ಶಾಲೆ ಮಕ್ಕಳು. ಆದ್ರೆ ಪ್ರತಿಭಾವಂತ ಮಕ್ಕಳನ್ನ ಗೆಲ್ಲಿಸಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಳಿಸ್ಕೊಡ್ಬೇಕು ಅಂತ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗ್ಲಿ, ನೆರವೇರ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಗೆ ಆಗಮಿಸ್ತಾ ಇದೆ ಮನೋಜ್ ಹಾಗೂ ತಂಡದವರು. ಓಡ್ಬನ್ನಿ ಓಡ್ಬನ್ನಿ. ಈಗ ಜ್ಯೋತಿಯನ್ನ ಒತ್ತಿ ತರ್ತಾ ಇದ್ದಾರೆ. ಈ ಕ್ರೀಡಾಕೂಟ ಯಶಸ್ವಿಯಾಗಿ ನಡೀಲಿ.
ಒಬ್ಬ ಭಾರತ ಕ್ರೀಡಾ ಜ್ಯೋತಿಯನ್ನ ಎಲ್ಲ ಅತಿಥಿಗಳು ಸ್ವೀಕಾರ ಮಾಡಿ ಯಶಸ್ವಿಯಾಗಿ ಕ್ರೀಡಾಕೂಟ ನಡೀಲಿ ಅಂತ ತಿಳಿಸ್ತಾ.
ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ನಿಯಮಗಳಿಗಾಗಿ ಅನುಗುಣವಾಗಿ ತೀರ್ಪುಗಾರರು ನೀಡುವ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ಕ್ರೀಡಾ ಹಿರಿಮೆಗಾಗಿ ಶ್ರಮಿಸುತ್ತೇವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ.
ಕ್ರೀಡಾ ಹಿರಿಮೆಗಾಗಿ ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದರಲ್ಲಿ ಹೆಚ್ಚಿಗೆ ಮಾತಾಡೋಂಥದ್ದೇನಿಲ್ಲ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಒಳ್ಳೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದಾರಂತೆ. ಕ್ಲೀನಾಗಿ ಊಟ ಮಾಡ್ಕೊಂಡು ಒಳ್ಳೆ ರೀತಿಲಿ ಆಟ ಆಡಿ ಎಲ್ಲರೂ ಯಾರು ಏನು ಯಾವುದೇ ಥರದ ದುರ್ವರ್ತನೆ ಮಾಡ್ದಲೆ ಒಳ್ಳೆ ರೀತಿಲಿ ಹೆಸರಿಸ್ಕೊಂಡು ಹೋಗಿ ಅಂತೇಳಿ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕ್ರೀಡಾಕೂಟದಲ್ಲಿ ಹಾಜರಿದ್ದಂತಹ.
ಇವರು Hassan News ಅವರು ಈ ಒಂದು ಕ್ರೀಡಾಕೂಟಕ್ಕೆ ಬಂದು ಬಹಳ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಹಾಗೇನೆ ನಾನು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಇವರೊಂದು ನ್ಯೂಸ್ ನೋಡ್ತಾ ಇರ್ತೀನಿ, ಬಹಳ ಖುಷಿ ಆಗುತ್ತೆ. ಹಾಗೆ ಆ ಒಂದು ಉದ್ದೇಶದಿಂದ ಇಲ್ಲಿ ಬಂದು ಎಲ್ಲರನ್ನು ಪ್ರೋತ್ಸಾಹ ಮಾಡ್ತಾ ಇರೋದ್ರಿಂದ ನಮ್ಮ ಶಾಲೆಯ ವತಿಯಿಂದ ಒಂದು ಕಿರು ಕಾಣಿಕೆಯನ್ನು ನಾನು ಕೊಡ್ತಾ ಇದ್ದೇನೆ.
Thank you so much.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ಲೈಕ್ ಮತ್ತೆ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ ಅಲ್ಲಿ. Bye bye, take care, ciao ciao, hasta la vista. Hassan News, ಸಖತ್ ನ್ಯೂಸ್ ಮಗ.